ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಚಿನ್ನದ ವ್ಯಾಪಾರಿಯನ್ನ ದರೋಡೆ ಮಾಡಿದ್ದಂತಹ ಪ್ರಕರಣ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ CCB ಪೊಲೀಸರು 4 ಜನರ ಹೆಡೆಮುರಿ ಕಟ್ಟಿದ್ದಾರೆ. ಆರೋಪಿಗಳನ್ನ ಅರೆಸ್ಟ್ ಮಾಡಿ ಪ್ರಕರಣದ ತನಿಖೆ ಮುಂದುವರೆಸಿದ್ದಾರೆ. ಮುಂಬೈನ ಅಂಕುಶ್ ಕದಂ, ಚಂದ್ರಶೇಖರ್ ಅಲಿಯಾಸ್ ರಾಕೇಶ್ ಜಾಧವ್, ವಿಲಾಸ್ ಮೋಹಿತೆ, ಗುಜರಾತ್ನ ಜಿಗ್ನೇಶ್ ಕುಮಾರ್ ಬಂಧಿತ ಆರೋಪಿಗಳು. ಈ ಬಂಧಿತರಿಂದ 6.65 ಲಕ್ಷ ಮೌಲ್ಯದ ಒಟ್ಟು 56.26 ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡ್ಕೊಂಡಿದ್ದಾರೆ. 50,000 ರೂಪಾಯಿ ನಗದು, 7 ಮೊಬೈಲ್ ಫೋನ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. ನವೆಂಬರ್ 19ನೇ ತಾರೀಕಿನಂದು ಸಿನಿಮಾ ಸ್ಟೈಲ್ನಲ್ಲಿ ದರೋಡೆ ಮಾಡಿದ್ರು ಈ ಆರೋಪಿಗಳು. ಇಡಿ ಅಧಿಕಾರಿಗಳು ನಾವು ಅಂತ ಹೇಳ್ಕೊಂಡು ಬಂದು ಚಿನ್ನಾಭರಣ ದೋಚಿ ಅಲ್ಲಿಂದ ಪರಾರಿಯಾಗಿದ್ರು. ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದಲ್ಲೇ ಹಾಡು ಹಗಲೆ ನೀಲಿಜನ್ ರಸ್ತೆಯಲ್ಲಿ ನಡೆದಿದ್ದಂತಹ ದರೋಡೆ ಇದು. 2.942 ಕೆಜಿ ಚಿನ್ನಾಭರಣ, 2 ಲಕ್ಷ ನಗದು ದೋಚಿ ಈ ಖದೀಮರು ಎಸ್ಕೇಪ್ ಆಗಿದ್ರು. ಉಪನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದಾದ ಬಳಿಕ ಪ್ರಕರಣ ಹುಬ್ಬಳ್ಳಿ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿತ್ತು. ಇನ್ನು ಉಳಿದ ಆರೋಪಿಗಳನ್ನ ಬಂಧನ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. ಈಗಾಗಲೇ 56 ಗ್ರಾಂನಷ್ಟು ಚಿನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಕೇರಳ ಮೂಲದ ಒಬ್ಬ ಚಿನ್ನಾಭರಣ ವ್ಯಾಪಾರಿ ಏನಿದ್ದಾನೆ, ಅವನು ತನ್ನ ಹತ್ರ ಇದ್ದಂಥ ಚಿನ್ನಾಭರಣಗಳನ್ನು ಬೆಳಗಾವಿ ಜಿಲ್ಲೆಯ ಕೆಲವು ಜ್ಯುವೆಲರಿ ಶಾಪ್ಗಳಿಗೆ ಕೊಟ್ಟು ನಮ್ಮ ಓಲ್ಡ್ ಬಸ್ ಸ್ಟ್ಯಾಂಡ್ ಹತ್ರದಲ್ಲಿರುವಂಥ ರೇಣುಕಾ ಹೋಟ್ಲಲ್ಲಿ ಉಳಿದು next day morning Ayodhya hotel ಹತ್ರ ಬರುವಂಥ ಸಂದರ್ಭದಲ್ಲಿ ಏಕಾಏಕಿ ಒಂದು ಎರ್ಟಿಗಾ ಗಾಡೀಲಿ ಬಂದಂಥ ಜನ ಇಡಿ ಅಫಿಷಿಯಲ್ಸ್ ಇದ್ದಾರೆ, ಇದೀವಿ ನಾವು ಅಂತಂದು ಅವನ್ನ ಇಂಪರ್ಸನೇಟ್ ಮಾಡಿ ಅವನ ಹತ್ರ ಇದ್ದಂಥ ಅವನ್ನ ಗಾಡೀಲಿ ಕುಂಡ್ರಿಸ್ಕೊಂಡು ನಂತರ ಅವನ ಹತ್ರ ಇದ್ದಿದ್ದು ಜ್ಯುವೆಲರಿ ಏನಿತ್ತು ಅದನ್ನು ವೆರಿಫಿಕೇಷನ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅಲ್ಲಿ ಔಟ್ಸ್ಕರ್ಟ್ಸಲ್ಲಿ ತೊಗೊಂಡೋಗಿ ಇಳಿಸಿದಂಥ ಒಂದು ಪ್ರಕರಣ ನಡೆದಿತ್ತು. ಇದಾದಮೇಲೆ ಒಂದು 3-4 ತಂಡಗಳು ನಮ್ಮ ಅಧಿಕಾರಿ ಸಿಬ್ಬಂದಿಗಳದ್ದು ಮಾಡಿ ನಾವು ಪತ್ತೆ ಮಾಡೋ ಪ್ರಯತ್ನ ಮಾಡಿದ್ವಿ. ಅದರ ಫಲವಾಗಿ ಒಟ್ಟು 4 ಜನ ಆರೋಪಿಗಳನ್ನು ಉತ್ತರ ಪ್ರದೇಶದ ಗೋರಖ್ಪುರ್ ಪಟ್ಟಣದಲ್ಲಿ ಅರೆಸ್ಟ್ ಮಾಡಿದ್ವಿ. ಅವ್ರ ಹೆಸರುಗಳು ಅಂಕುಶ್, ಚಂದ್ರಶೇಖರ್, ಜಿಗ್ನೇಶ್ ಮತ್ತು ವಿಲಾಸ್ ಅಂತಿದೆ. ಇದರಲ್ಲಿ ಜಿಗ್ನೇಶ್ ಅನ್ನೋಂಥವನು ಗುಜರಾತ್ ಮತ್ತು ಉಳಿದಂಥವ್ರು ಮಹಾರಾಷ್ಟ್ರ ಸೇರಿದಂಥವ್ರು. ಇದೊಂದು ಸೊಲ್ಲಾಪುರ ಮಹಾರಾಷ್ಟ್ರ ಮೂಲದ ಅಲ್ಲಿ ಸುತ್ತಮುತ್ತ ವಾಸ ಮಾಡುವಂಥ ಒಂದು ಆರ್ಗನೈಸ್ಡ್ ಗ್ಯಾಂಗ್ ಇದು. ಈ ಗ್ಯಾಂಗಲ್ಲಿ ಭಾಳಷ್ಟು ಜನ ಮೆಂಬರ್ಸ್ ಇದ್ದಾರೆ ಮತ್ತು ಬೇರೆ ಬೇರೆ ಆಂಧ್ರ ಪ್ರದೇಶ ಸೇರಿದಂತೆ ಬೇರೆ ಬೇರೆ ಕಡೆ ಇವರು ಅಫೆನ್ಸಸ್ ಮಾಡಿರುವಂಥದ್ದು ಕಂಡು ಬಂದಿದೆ. ಇವರು ಈ ಒಂದು ಸದ್ಯದ ಡಿಸ್ಕ್ಲೋಷರ್ ಪ್ರಕಾರ ಇವರನ್ನ ಇನ್ನೊಂದು ಕೋರ್ ಟೀಮ್ ಏನಿದೆ ಅವರು ಉಪಯೋಗಿಸ್ಕೊಂಡು ಈ ಒಂದು ಅಫೆನ್ಸ್ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಈಗ ಸದ್ಯ ಇವ್ರ ಕಡೆಯಿಂದ 6,60,000 ರೂಪಾಯಿ ಮೌಲ್ಯದ ಚಿನ್ನಾಭರಣ, ಹಣ ಮತ್ತು ಸುಮಾರು 7 ಮೊಬೈಲ್ಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುತ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಚಿನ್ನವನ್ನ ದೋಚಿ ಪರಾರಿಯಾಗಿದ್ದಂತಹ ಪ್ರಕರಣದಲ್ಲಿ ಈಗ 4 ಜನ ಅರೆಸ್ಟ್ ಆಗಿದ್ದಾರೆ. ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಸಂತೋಷ್, ಏನು ಕೇರಳ ಮೂಲದ ಓರ್ವ ಸುದೀನ್ ಅಂತೇಳಿ ಬಂಗಾರದ ವ್ಯಾಪಾರಸ್ಥ, ಈತ ತನ್ನ ಸಿಬ್ಬಂದಿ, ತನ್ನ ಜೊತೆ ಕೆಲಸ ಮಾಡುವಂತಹ ಸಿಬ್ಬಂದಿ ವಿವೇಕ್ ಜೊತೆ ಇಲ್ಲಿ ಅಂತಾರೆ ಇದೇ 16ರಂದು ಕೇರಳದಿಂದ ಹುಬ್ಬಳ್ಳಿಗೆ ಬಂದಿರ್ತಾನೆ. ಹುಬ್ಬಳ್ಳಿಗೆ ಬಂದು ಇಲ್ಲಿ ಅಂತಾರೆ ಉತ್ತರ ಕರ್ನಾಟಕ ಭಾಗದಲ್ಲಿರುವಂತಹ ಗೋಕಾಕ್, ಬೆಳಗಾವ್ ಮತ್ತು ಏನು ಸಣ್ಣ ಪುಟ್ಟ ಚಿನ್ನಾಭರಣ ಅಂಗಡಿಗಳು ಇರ್ತವೆ, ಆ ಚಿನ್ನಾಭರಣ ಅಂಗಡಿಗಳಿಗೆ ಹೋಗಿ ಇಲ್ಲಿ ಅಂತಾರೆ ಆ ಚಿನ್ನಾಭರಣಗಳನ್ನ ಇಲ್ಲಿ ಅಂತಾರೆ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿಯ ಒಂದು ಡಿಸೈನ್ ಒಂದು ಸಪ್ಲೈ ಮಾಡುವಂತಹ ಕೆಲಸವನ್ನ ಈತ ಸುದೀನ್ ಮಾಡ್ತಿರ್ತಾನೆ. 16ರಂದು ಬಂದಿರ್ತಾನೆ. 19ರಂದು ಯಾವಾಗ ನವೆಂಬರ್ 19ರಂದು ಇನ್ನು ಹುಬ್ಬಳ್ಳಿ ಧಾರವಾಡದಿಂದ ಹುಬ್ಬಳ್ಳಿಗೆ ಬರ್ತಾನೆ. ಹುಬ್ಬಳ್ಳಿಗೆ ಬಂದು ಆತ ರೇಣುಕಾ ಲಾಡ್ಜ್ ಅಂತೇಳಿ ಇನ್ನು ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತ, ದಿನಂಪ್ರತಿ ಇಲ್ಲಿಂದ ಜನದಟ್ಟಣೆ ಇರುವಂತಹ ಚೆನ್ನಮ್ಮ ವೃತ್ತದಲ್ಲಿ ಪಕ್ಕದಲ್ಲಿರುವಂತಹ ಒಂದು ರೇಣುಕಾ ಲಾಡ್ಜ್ಗೆ ಹೋಗಿ ತನ್ನ ವಾಸ್ತವನ್ನ ಮಾಡಬೇಕು ಅಂತ ಸಮಯದಲ್ಲಿ ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಎರ್ಟಿಗಾ ಕಾರ್ನಲ್ಲಿ ಬಂದಂತಹ ಏನು ಗ್ಯಾಂಗ್ ಈತನನ್ನ ಇಡಿ ಅಧಿಕಾರಿಗಳು ಅಂತೇಳಿ ಈತನನ್ನ ಅಪಹರಿಸ್ಕೊಂಡು ಹೋಗ್ತಾರೆ. ಅಪಹರಿಸ್ಕೊಂಡು ಹೋಗಿ ವಿವೇಕ್ ಅನ್ನುವಂತಹ ವ್ಯಕ್ತಿಯನ್ನ ಇಲ್ಲಿ ಅಂತಂದ್ರೆ ಬೆಳಗಾವಿಯ ಒಂದು ಕಿತ್ತೂರು ಬಳಿ ಬಿಟ್ರೆ ಇನ್ನೋರ್ವ ಯಾರೋ ಸುದೀನ್ ಅಂತ ಇರ್ತಾನೆ, ಆ ಸುದೀನನ್ನ ಇಲ್ಲಿ MK Hubballi ಹತ್ರ ಹೋಗಿ ಇಳಿಸಿ ಹೋಗ್ತಾರೆ. ಮತ್ತು ಅವರ ಬಳಿ ಇದ್ದಂತಹ ಇಲ್ಲಂದ್ರೆ 3 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳನ್ನ ದೋಚ್ಕೊಂಡು ಪರಾರಿಯಾಗಿರ್ತಾರೆ. ಈ ಸಂಬಂಧಪಟ್ಟಂಗೆ ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಈ ಒಂದು ಪ್ರಕರಣವನ್ನ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಇಲ್ಲಿ ಸಿಸಿಬಿಗೆ ಹಸ್ತಾಂತರ ಮಾಡ್ತಾರೆ. CCB team ಇಲ್ಲಿ ಅಂದ್ರೆ ಒಂದು ಅದ್ಭುತವಾದಂತಹ ಮತ್ತು ಒಂದು ಒಳ್ಳೆ ಇಲ್ಲಿ ಕೆಲಸ ಮಾಡುತ್ತೆ. ಮತ್ತು ಯಾರು ಇಲ್ಲಿ ಏನು ಚಿನ್ನಾಭರಣ ದೋಚಿ ಹೋಗಿದ್ರು ಆ ದೋಚಿಕೊಂಡಂತಹ ಹೋದಂತಹ ಎಲ್ಲರನ್ನು ಒಟ್ಟು 4 ಜನರನ್ನ ಇಲ್ಲಿ ಅಂದ್ರೆ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನ ಮಾಡಿದರೆ ಇನ್ನೂ ಇದರಲ್ಲಿ 8 ಜನ ಇದ್ದಾರೆ. 8 ಜನರು ಸಹ ಇಲ್ಲಿ ಅಂತಾರೆ ಮೂಲ ಕಿಂಗ್ ಪಿನ್ಗಳು. ಏನು ಮುಂಬೈನ ಇಲ್ಲಿ ಅಂತಾರೆ ಅಂಕುಶ್ ಕದಂ, ಚಂದ್ರಶೇಖರ್ ಮತ್ತು ವಿಲಾಸ್ ಮತ್ತು ಮೋಹಿತೆ ಮತ್ತು ಗುಜರಾತ್ನ ವಡೋದರಾದ ಇಲ್ಲದೆ ದಿಗ್ನೇಶ್ ಅನ್ನೋರ್ನ ಈಗಾಗಲೇ 4 ಜನರನ್ನ ಬಂಧಿಸುವಂತ ಕೆಲಸವನ್ನ ಮಾಡಿದ್ರೆ ಈ ಬಂಧಿತರು ಯಾರು ಅಂತಂದ್ರೆ ಮೂಲ ಕಿಂಗ್ ಪಿನ್ಗಳಿದ್ರು ಮಹಾರಾಷ್ಟ್ರ ಮತ್ತು ರಾಜಸ್ಥಾನದ ಏನು ಗ್ಯಾಂಗ್ಗಳಿದ್ರು ಅವ್ರಿಗೆ ಇಲ್ಲಿ ಅಂತಂದ್ರೆ ಸಹಾಯ ಮಾಡುವಂತವ್ರು ಇವರು. ಇನ್ನು ಮೂಲ ಕಿಂಗ್ ಪಿನ್ಗಳಿಗೆ ಇಲ್ಲಿ ಅಂತಂದ್ರೆ ಕೆಲಸ ಮಾಡಬೇಕಾಗಿದೆ. ಮತ್ತು ಅಷ್ಟರಲ್ಲಿ ಸಹಿತ ಇವರು ಯಾವಾಗ ಇಲ್ಲಿ ಅಂತಂದ್ರೆ ಈ ಒಂದು ಚಿನ್ನಾಭರಣ ದೋಚ್ಕೊಂಡು ಹೋಗ್ತಾರೆ. ಚಿನ್ನಾಭರಣ ದೋಚ್ಕೊಂಡು ಇಲ್ಲಿ ಅಂತಂದ್ರೆ ತಮ್ಗೆ ಎಷ್ಟು ಬೇಕೋ ಆ ಪಾಲನ್ನ ತೆಗೆದುಕೊಂಡು ಬೇರೆ ಬೇರೆ ರೀತಿಯಾಗಿ ಇವರು ಅಂದ್ರೆ ಪರಾರಿ ಆಗುವಂತ ಕೆಲಸವನ್ನ ಮಾಡ್ತಾರೆ.
ಓಕೆ,
ಇಲ್ಲಿ ಮೂಲ ಇವ್ರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಈಗಾಗಲೇ ಪೊಲೀಸರು ಮಾಡಿದ್ರೆ ಇನ್ನೂ 8 ಜನರಿಗೆ ಪತ್ತೆ ಹಚ್ಚಿ ಒಟ್ಟು 3 ಕೋಟಿ ರೂಪಾಯಿ ಬೆಲೆ ಬಾಳುವಂತ ಕೆಲಸವನ್ನ ಜಪ್ತಿ, ಬಂಗಾರ ಚಿನ್ನಾಭರಣವನ್ನ ಜಪ್ತಿ ಮಾಡಬೇಕಾಗಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ.